ಹಾಂ.
ಸರ್, ಈಗ ನಿಮಗೆ ಮದುವೆಯಾಗಿ 6 ಇಯರ್ಸ್ ಆಯಿತು, ಹೌದಾ? ಮಕ್ಕಳಾಗಿಲ್ಲ. ಮಕ್ಕಳ ಆಗಿಲ್ಲ ಅನ್ನೋಕ್ಕೆ ಕಾರಣ ಏನೇ ಇರ್ಬೋದು. ನಿಮಗೆ ಸ್ಪರ್ಮ್ ಅನಾಲಿಸಿಸ್ ಮಾಡಿಸಿದ್ದಾರೆ.
Yeah.
Sperm analysis ಮಾಡಿಸಿ ಕೌಂಟ್ಸ್ ಕಡಿಮೆ ಇದೆ ಅಂತ ಹೇಳಿದ್ದಾರೆ, ಹೌದಾ? ಈಗ ನೀವು science student, you are an engineer. PUCಯಲ್ಲೇ ಓದಿರ್ತೀರಿ sperm analysis ಬಗ್ಗೆ, ಸ್ಪರ್ಮ್ ನಾರ್ಮಲ್ ಕೌಂಟ್ ಬಗ್ಗೆ. 20 million is the normal ಅಂತ ಈಗ ಹೇಳ್ತಿದ್ದಾರೆ, ಹೌದ್ರಾ?
Yeah. Yes.
ಈಗ ಒಂದು 40 ವರ್ಷದ ಹಿಂದೆ 100 to 160 million was the normal ಅಂತ ಹೇಳ್ತಾ ಇದ್ರು. 10 ವರ್ಷ ಆದಮೇಲೆ 40 million is the normal ಅಂತ ಬಂತು. ಈಗ ರೈಟ್ ನಾವು 20 million is the normal ಅಂತ ಬಂದಿದೆ. ಇನ್ನೊಂದು ಸ್ವಲ್ಪ ವರ್ಷ ಆದರೆ 10 million is the normal ಅಂತ ಬರುತ್ತೆ. ಹಂಗಾರೆ which is the normal count? ಅವರು ಅದನ್ನು ರೆಡ್ಯೂಸ್ ಮಾಡ್ಕೊಂತ ಬರ್ತದಾರಲ್ಲ, ಹಾಗಾದ್ರೆ ನೀವು ಯಾವುದನ್ನು ಸರಿ ಅನ್ಕೋಬೇಕು? ಅವಾಗಿಂದು 150 ಮಿಲಿಯನ್ ವಾಸ್ the normal ಅಂತ ಅದು ಕರೆಕ್ಟ್ ಅಂತ ಅನ್ನಬೇಕವ, ಇವತ್ತಿನ 20 ಮಿಲಿಯನ್ ನಾರ್ಮಲ್ ಅಂತ ಅದು ಕರೆಕ್ಟ್ ಅಂತ ಹೇಳಿ ತಿಳ್ಕೊಬೇಕಾ? ಇಲ್ಲಿ ಮಿಲಿಯನ್ಸ್ ಗಟ್ಟಲೆ ಸ್ಪರ್ಮ್ಸ್ ಬೇಕಾಗಿಲ್ಲಮ್ಮ ಫರ್ಟಿಲೈಸ್ ಆಗಲಿಕ್ಕೆ. ಫರ್ಟಿಲೈಸ್ ಆಗಲಿಕ್ಕೆ ಬೇಕಾಗಿರೋದು ಒಂದೇ ಸ್ಪರ್ಮ್, ಗೊತ್ತಿದೆಯಲ್ಲ? ಅದು ಫರ್ಟಿಲೈಸ್ ಓವರಿ ಒಳಗಡೆ ಪೆನೆಟ್ರೇಟ್ ಆಗ್ಲಿಕ್ಕೆ ಬೇಕಾಗಿರೋದು ಒಂದೇ ಸ್ಪರ್ಮ್. ನಮ್ಮ ಆಯುರ್ವೇದದ ಪ್ರಕಾರ ಅಷ್ಟೋಕಂಡು ಮಿಲಿಯನ್ಸ್ ಆಫ್ ಸ್ಪರ್ಮ್ಸ್ ಇಟ್ಕೊಂಡು ನಾವೇನು ಮಾಡಬೇಕಾಗಿಲ್ಲ. One healthy sperm is enough to fertilize. ಅದಕ್ಕೆ ರಸಾಯನ ವಾಜೀಕರಣ ಚಿಕಿತ್ಸೆ ಅಂತ ಇದೆ. ಆ ವಾಜೀಕರಣ ಚಿಕಿತ್ಸೆಯನ್ನು ಕೊಟ್ಟಾಗ ಇರೋಂಥ ಸ್ಪರ್ಮ್ಸೆ ಹೆಲ್ತಿ ಆಗ್ತದೆ, ಮೊಟಿಲಿಟಿ ಇಂಪ್ರೂವ್ ಆಗ್ತದೆ, ಆ್ಯಕ್ಟಿವ್ ಆಗ್ತದೆ, ಅದು ಶಕ್ತಿ ಆಗ್ತದೆ. ಅದನ್ನು ಇಂಪ್ರೂವ್ ಮಾಡ್ಲಿಕ್ಕೆ ಬರ್ತದೆ. ಹಂಗೆ ಕೊಟ್ಟಿದ್ದೀವಿ. ಈವನ್ ಓಝೋಸ್ಪರ್ಮಿಯಾದಲ್ಲೂ ಕೂಡ ಕೊಟ್ಟಿದ್ದೀವಿ. ಓಝೋಸ್ಪರ್ಮಿಯಾದ ಕೇಸ್ ನೋಡಿದ್ದೀರಾ? ಒಂದು ಝೀರೋ ಸ್ಪರ್ಮ್ಸ್, ಒಂದೊಂದು ಪ್ರೊಡಕ್ಷನ್ ಇರಲಿಲ್ಲ, ಅವನಿಗೆ ಮಗುವಾಗಿದೆ. ಅವರೇ ಬಂದ್ಬಿಟ್ಟು ಹೇಳಿ ಹೋಗಿದ್ದಾರೆ. ಹೆಂಗಾತು? ನಾವು ಟ್ರಯಲ್ ಅಂಡ್ ಎರರ್ ಮೇಲೆ ಯಾವುದನ್ನು ಅದು ಸರಿ ಇರ್ಬೋದಾ, ಇದು ತಪ್ಪಿರ್ಬೋದಾ ಅಂತ ಹೇಳೋದಲ್ಲ. ಇದು 5000 ವರ್ಷಗಳ ಹಿಂದೆ ಬರೆದಿಟ್ಟಿರೋಂಥ ಗ್ರಂಥಗಳಲ್ಲಿರೋಂತಹ ಉಲ್ಲೇಖ ಇರೋಂತಹ ಎಕ್ಸ್ಪ್ಲನೇಷನ್ಸ್. ಇದರಲ್ಲಿ ಯಾವುದೇ ರೀತಿ ಟ್ರಯಲ್ಸ್ ಇಲ್ಲಮ್ಮ. What is written in scripts ಅದು ತ್ರಿಕಾಲ ಸತ್ಯ, ಅದರಲ್ಲಿ ನೋ ಚೇಂಜಸ್. ಇವತ್ತು ಯಾವುದೇ ಸೈನ್ಸಲ್ಲಿ ತಗೊಳ್ರಿ, ಸ್ವಲ್ಪ ದಿವಸ ಈ ಮೆಡಿಸಿನ್ ತಗೊಳ್ಳಿ ಅಂತ ಹೇಳ್ತಾರೆ, ಆಮೇಲೆ ಬ್ಯಾನ್ ಮಾಡ್ತಾರೆ. ಅಷ್ಟು ದಿನ ಕೊಟ್ಟಿರೋ ಕತೆ ಏನು? ನಮ್ಮಲ್ಲಿ ಆ ಥರ ಬ್ಯಾನ್ ಅನ್ನೋದಿಲ್ಲೇ ಇಲ್ಲ. ಆಮೇಲೆ ಏನೇ ಮೆಡಿಸಿನ್ಸ್ ಕೊಟ್ಟರು ಕೂಡ ನಾವು ತಿಂತೀವಿ, ಡಾಕ್ಟ್ರ್ ಫಸ್ಟ್ ತಿಂತೀವಿ. ಹಿಂಗಿರುತ್ತೆ. ಸ್ಪರ್ಮ್ ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ. ಅದಕ್ಕೆ ಮುಂಚಿತವಾಗಿ ನಿಮ್ಮ ಬೇರೆ ಸಮಸ್ಯೆಗಳನ್ನ ಬಗೆಹರಿಸ್ಬೇಕು. ಅದನ್ನು ಕ್ಲಿಯರ್ ಮಾಡ್ಕೊಂಡು ಆಮೇಲೆ ಸ್ಪರ್ಮಿಂದೆಲ್ಲ ಇಂಪ್ರೂವ್ಮೆಂಟ್ ಮಾಡಕ್ಕೆ ಬರುತ್ತೆ. ಮಾಡಿದ್ದೀವಿ, ದೇವ್ರ ದಯೆಯಿಂದ ಅನುಕೂಲ ಆಗಿದೆ, ಸೈಡ್ ಎಫೆಕ್ಟ್ ಇರಲ್ಲ. ಈಗ ನಾನು ಹಲವಾರು ಜನ್ರೇಷನ್ಸ್ಗಳಿಂದ, ನಮ್ಮ ತಂದೆ ಆಯುರ್ವೇದ ಡಾಕ್ಟ್ರು, ಅವರ ಅನುಭವಗಳನ್ನ ನಮಗೆ ಹೇಳಿದ್ದಾರೆ. ನಾನು ಡಾಕ್ಟ್ರಾಗೆ 25 ವರ್ಷ ಆಯಿತು, ನನ್ನ ಅನುಭವ ಈಗ ನೆಕ್ಸ್ಟ್ ಜನ್ರೇಷನ್ ಹಿಂಗೆ ಬಂದಿರೋದ್ರಿಂದ ಸ್ವಲ್ಪ ಬುಕ್ಸ್ಗಿಂತನೂ ಸ್ವಲ್ಪ ಎಕ್ಸ್ಟ್ರಾ ನಮಗೆ ಪ್ರಾಕ್ಟಿಕಲ್ ನಾಲೆಡ್ಜನ್ನು ಬಳಕೆ ಮಾಡಿ ಮಾಡ್ತಾರೆ ಅಂಥದ್ದು. ಸ್ಪರ್ಮಿಗೆ ಸಂಬಂಧಪಟ್ಟರಂಗೆ, ಇಶ್ಯೂಸಿಗೆ ಸಂಬಂಧಪಟ್ಟರಂಗೆ ಅದನ್ನು ಆಮೇಲೆ ಮಾಡೋಣ. ಫಸ್ಟ್ ಇದನ್ನು ಕ್ಲಿಯರ್ ಮಾಡೋಣ, ಓಕೆನಾ? ಆಮೇಲೆ.